ಏನು ಹೇಳ್ತೀರಾ
ಈಗ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷ ಆಗಿ ಏನೆಲ್ಲ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತೇಳಿ ಹೇಳಿದ್ದಾರೆ. ಗ್ಯಾರಂಟಿಗಳು ಎಷ್ಟರ ಮಟ್ಟಕ್ಕೆ ತಲುಪಿದಾವೆ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಒಂದೇ ಒಂದು ಗ್ಯಾರಂಟಿ ಅವ್ರು ತಲುಪಿರ್ತಕ್ಕಂಥದ್ದು ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ ಅನ್ನೋದು ಒಂದು ಬಿಟ್ಟರೆ ಇನ್ನು ನಾಲ್ಕು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿನೂ ಸರಿಯಾಗಿ ತಲುಪಿಲ್ಲ. ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ಗ್ಯಾರ ಪರ್ಸೆಂಟು ಇನ್ನು ನಾಲ್ಕು ಗ್ಯಾರಂಟಿಗಳು ತಲುಪಿಲ್ಲ. ಆ ಯುವ ನಿಧಿ ಅಂತ ಹೇಳಿದ್ದಾರೆ, ಅದು ತಲುಪಿಲ್ಲ. ಈ ಗೃಹಲಕ್ಷ್ಮಿ ಅಂತ ಹೇಳಿದ್ದಾರೆ, ಅದು ತಲುಪಿಲ್ಲ. ಇನ್ನೊಂದು ಯಾವುದೋ ಹೇಳಿದ್ರಲ್ಲ, ಅದನ್ನು ತಲುಪಿಲ್ಲ. ಇದು ಒಂದು ಏನು ಬಸ್ ಪ್ರಯಾಣವನ್ನು ಮಾಡಿಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ, ಅದೊಂದು ಮಾತ್ರ ಭರ್ಜರಿಯಾಗಿ ಹೆಣ್ಮಕ್ಳು ಇರೋ ದೇವಸ್ಥಾನಗಳನ್ನೆಲ್ಲ ಸುತ್ತಾಕೊಂಡು ಅವರು ಪ್ರವಾಸ ಮುಗಿಸ್ಕೊಂಡ್ಬಂದಿದ್ದಾರೆ. ಜೊತೆಗೆ ಈಗ ಅದನ್ನೆಲ್ಲ ರಿಕವರ್ ಮಾಡೋಕ್ಕೆ ಅಂತೇಳಿ ಈಗ ಪೆಟ್ರೋಲ್ ಡೀಸೆಲ್ ಮೇಲೆ ಮೂರು ಮೂರು ರೂಪಾಯಿ ಏರಿಸಿದ್ದಾರೆ. ಆಮೇಲೆ ಈ ಒಂದು ವರ್ಷದಲ್ಲಿ ಯಾವುದನ್ನೂ ಬಿಟ್ಟಿಲ್ಲ ಅವರು, ಎಲ್ಲದ್ರ ಮೇಲೂ ಪ್ರತಿಯೊಂದ್ರ ಮೇಲೂ ಬೆಲೆ ಏರಿಸಿದ್ದಾರೆ. ಮಕ್ಕಳು ಕುಡಿತಕ್ಕಂಥ ಹಾಲು ಮತ್ತು ಮೊಸರು ಮೇಲೆ ಬೆಲೆ ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಪೇಪರ್ಸ್ ಮೇಲೆ ಬೆಲೆ ಜಾಸ್ತಿ ಮಾಡಿದ್ರು, ಏನು ನೋಂದಣಿ ಮಾಡಿದರು ರಿಜಿಸ್ಟ್ರೇಷನ್ ಅದ್ರ ಮೇಲೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕೆಲವು ಕಡೆ ಮಾಡಿದ್ದಾರೆ. ಮತ್ತು ಏನೇನೆಲ್ಲ ಸಿಗುತ್ತೆ ದವಸ ಧಾನ್ಯಗಳು, ಬೇಳೆಕಾಳುಗಳು ಎಲ್ಲದರ ಬೆಲೆನೂ ಕೂಡ ಭಾಳ ಜಾಸ್ತಿ ಮಾಡಿದ್ದಾರೆ. ಎಲ್ಲದನ್ನೂ ಜಾಸ್ತಿ ಮಾಡಿ ಸಾಲದು ಅಂತೇಳಿ ಈಗ ಪೆಟ್ರೋಲ್ನ ಮೂರು ಮೂರು ರೂಪಾಯಿ ಮಾರಿ ಮಾ ರೈಸ್ ಮಾಡಿದ್ದಾರೆ. ಮೂರು ರೂಪಾಯಿ ಮಾಡುವಂಥ ಅವಶ್ಯಕತೆ ಏನಿತ್ತು? ಹಾಗಾದರೆ ನೀವು ಪಾಪರ್ ಸರ್ಕಾರ ರನ್ ಮಾಡ್ತಾ ಇದ್ದೀರಿ ಅಂತ ಆಯಿತು. ಇಂಥ ಪಾಪರ್ ಸರ್ಕಾರ ರನ್ ಮಾಡೋದ್ರ ಬದಲು ನೀವು ರಾಜೀನಾಮೆ ಕೊಟ್ಟೋಗಿ, or roll back the price ಅಂತ ಹೇಳಿ ಹೇಳ್ತೀನಿ ನಾನು.
ಸರ್? ಇದ್ರ ನಡುವೆ ಅವರು ಸಿದ್ದರಾಮಯ್ಯ ಹೇಳಿದ್ದಾರೆ, ಎಲ್ಲ ತುಂಬಿಸ್ಕೋಬೇಕು, ಪರಮೇಶ್ವರ್ ಹೇಳಿದ್ದಾರೆ, ಹಾಗಾಗಿ ನಾವು ಕಮ್ಮಿ ಇದನ್ನ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳ್ತಾರೆ.
ನಾನು ಹೇಳ್ತೀನಿ, ನಾನು ರಾಜ್ಯದಲ್ಲಿ ಹದಿನಾಲ್ಕು ಬಾರಿ ಹದಿಮೂರು ಬಾರಿ ನಾವೆಲ್ಲ ಪ ಮಂಡನೆ ಮಾಡಿದ್ದೀರಿ ಬಜೆಟು ಅಂತ ಎಲ್ಲ ಹೇಳಿ ಕೊಚ್ಕೋತೀರಲ್ಲ ಸಿದ್ದರಾಮಯ್ಯನವರೇ. ಇದೇ ಕುಮಾರಸ್ವಾಮಿಯವರು ಇದೇ ಹೋದ ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಾರಲ್ಲ, ಗೊತ್ತಾಯ್ತಲ್ಲ? ಅದನ್ನು ಯಾವ ರೀತಿ ಮಾಡಿದ್ರು? ನೀವು ಇಷ್ಟೆಲ್ಲ ಪರಿಣಿತರು ಅಂತ ಹೇಳ್ಕೊತೀರಿ, ಈಗ ನೀವು ಇದನ್ನು ಪ್ರೈಸ್ ರೈಸ್ ಮಾಡಿ ಮತ್ತೆ ನಿಮ್ಮ ಮಾನ ಮರ್ಯಾದೆ ಇಲ್ಲ, ನೀವು ಸಮರ್ಥನೆ ಮಾಡ್ಕೋತಾ ಇದ್ದೀರಿ, ನಿಮ್ಮ ಸಮರ್ಥನೆ ತಕ್ಕದಲ್ಲ ಅಂತ ಹೇಳಿ ಹೇಳ್ತೀನಿ ನಾನು.
ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಕೇಳ್ರಿ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರಲ್ಲ, ಮೋದಿ ಕೇಳ್ರಿ ಅಂತ ಜನರಿಗೆ.
ಹೌದು, ನೀವು ಮತ್ತೆ ನೀವ್ಯಾಕೆ ಮುಖ್ಯಮಂತ್ರಿ ಆಗಿರೋದು? ರಾಜೀನಾಮೆ ಕೊಡಿ, ಕುಮಾರಸ್ವಾಮಿ ಅವ್ರ ಹತ್ರನೇ ಮಾಡಿಸ್ಕೋತೀವಿ ನಾವು. ನೀವ್ಯಾಕೆ ಮುಖ್ಯಮಂತ್ರಿ ಆಗಿದ್ದೀರಿ? ಹದಿನಾಲ್ಕು ಹದಿನಾಲ್ಕು ಬಜೆಟು ಅಂತ ಹೇಳ್ಕೊ ಯಾಕೆ ಹೇಳ್ಕೊತೀರಿ? ಯಾವ ಹೆಗ್ಗಳಿಕೆ ಮೇಲೆ ಹೇಳ್ಕೊತೀರಿ?
ಅವ್ರು ಟ್ಯಾಕ್ಸ್ ತಗೊಂಬನ್ನಿ ಅಂತ.
ಆಯಿತು, ಕುಮಾರಸ್ವಾಮಿನೇ ಕೇಳ್ಕೊತೀವಿ, ನೀವು ರಾಜೀನಾಮೆ ಕೊಡಿ. ನೀವು ನಾಲಾಯಕ್ ಸರ್ಕಾರ ನಡೆಸ್ತಾ ಇದ್ದೀರಿ, ಭ್ರಷ್ಟ ಸರ್ಕಾರ ನಡೆಸ್ತಾ ಇದ್ದೀರಿ. ನಿಮ್ಮ ಮಂತ್ರಿ ಮಂತ್ರಿ ಮಂಡಳದ ಎಲ್ಲ ಸದಸ್ಯರು ಕೂಡ ಲೂಟ್ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಭ್ರಷ್ಟಾಚಾರದ ಒಂದು ಸರ್ಕಾರ ನಡೆಸ್ತಾ ಇದ್ದೀರಿ, ನಿಮ್ಮ ಸರ್ಕಾರವೇ ಅಲ್ಲ ಅದು.
Okay sir.